Hi friends, Nisha life style daily vlog ಚಾನಲ್ಗೆ ಸ್ವಾಗತ ನಿಮಗೆಲ್ಲ. ಇವತ್ತು ಭಾನುವಾರ, ಮಕ್ಕಳಿಗೆಲ್ಲ ರಜೆ ಇವತ್ತು. ನಮ್ಮ ಹಸ್ಬೆಂಡಿಗೆ ಮಾತ್ರ ಇವತ್ತು ಸಂಡೇ ರಜೆ ಇರಲ್ಲ. ಫ್ರೆಂಡ್ಸ್, ಟಿಫನ್ ಎಲ್ಲ ಮಾಡಿ ಮುಗಿಸ್ದೆ. ನಮ್ಮ ಹಸ್ಬೆಂಡು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೊರಟ್ರು. ಮಕ್ಕಳನ್ನೆಲ್ಲ ಈಗ ಎಬ್ಬಿಸಿ ನಾಷ್ಟ ಹಾಕ್ಕೊಟ್ಟಿದ್ದೀನಿ. ತಿಂತ ಕೂತಾರೆ ಮೂರು ಜನನು. ತಿನ್ನಮ್ಮ, ಚೆನ್ನಾಗೈತಾ ಬುವಾ? ಸೋಯಾ ಪಲಾವ್ ಚೆನ್ನಾಗೈತಾ? ನಾನು ಟಿಫನ್ ಹಾಕ್ಕೊಂಡಿದ್ದೀನಿ. ಕಲರ್ ಈ ಥರ ಕಲರ್ ಬಂದಿದೆ. ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕೋಕ್ಕೆ ಹೋಗಲ್ಲ, ಇದನ್ನೇ ಹಾಕ್ಕೊಂಡು ಮಾಡ್ಕೊತೀನಿ. ಟೇಸ್ಟು ಚೆನ್ನಾಗಿ ಬರುತ್ತೆ. ಟಿಫನ್ ಎಲ್ಲ ಮುಗಿಸ್ಕೊಬೇಕು. ಮುಗಿಸ್ಕೊಂಡು ಕಿಚನ್ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಸ್ಕೂಲ್ ಡ್ರೆಸ್ಗಳಿವೆ, ಅವೆಲ್ಲ ಒಕ್ಕೊಬೇಕು ಇವತ್ತು. ಟಿಫನ್ ಮುಗಿಸ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಕ್ಲೀನ್ ಮಾಡಿಬಿಟ್ಟು ಇನ್ನು ಪಲಾವ್ ಇನ್ನೂ ಇಷ್ಟು ಉಳಿದಿದೆ. ನಮ್ಮ ಹಸ್ಬೆಂಡು ಇವತ್ತು ಸ್ವಲ್ಪ ಕಮ್ಮಿನೇ ತಿನ್ಕೊಂಡೋದ್ರು. ಮಧ್ಯಾಹ್ನಕ್ಕೆ ಅದೇ ತಿಂತಾರೆ ಬಂದರೆ. ಸಾಕಾಗಿಲ್ಲ ಅಂದರೆ ಸ್ವಲ್ಪ ವೈಟ್ ರೈಸ್ ಮಾಡ್ಕೊತೀನಿ, ಸಾಂಬಾರು ಇದೆಯಲ್ಲ, ಅದಕ್ಕೆ ವೈಟ್ ರೈಸ್ ಮಾಡಿಕೊಂಡ್ರೆ ಆಯಿತು. ಮಕ್ಕಳು ಟಿಫನ್ ಮುಗಿಸ್ಕೊಂಡು ಫ್ರೆಂಡ್ಗಳ ಜೊತೆ ಹೋಗಿದ್ದಾರೆ ಆಟ ಆಡೋಕ್ಕೆ. ನನ್ನ ಮಗ ಮಾತ್ರ ಅರ್ಧ ಬರ್ಧ ತಿಂದವನೇ, ಮೇಲೆ ಟೆರೆಸ್ ಮೇಲೆ ಆಡೋಕ್ಕೆ ಹೋಗೋರೆ. ಅವರಿಬ್ಬರು ತಿಂದು ಮುಗಿಸಿದ್ರು, ಇವನು ಮಾತ್ರ ಅರ್ಧಂಬರ್ಧ ತಿಂದ್ಬಿಟ್ಟು ಮೇಲೆ ಪಾರಿವಾಳ ಇರುತ್ತಲ್ಲ, ಅದು ನೋಡಕ್ಕೆ ಹೋಗೋನೆ. ಬಾ ಬೋತಿನ್ ಬಾ.
ಅಯ್ಯೋ, ದೆವ್ವ ಬರ್ತೈತೆ ನೋಡ್ಕೊಂಡು ದುಬುರು ಅಂತ.
ಜೀವ ಬರ್ತೈತೆ, ಎಳ್ ಬರ್ತೈತೆ.
ಅಲ್ಲೇ ಮೇಲ್ಗಡೆ.
ಈಗ ಅವನು ಕರ್ಕೊಬಂದು ತಿನ್ನಿಸ್ಬಿಟ್ಟು ನಾನು ಮುಂದೆ ಕೆಲಸ ಮಾಡ್ಕೋಬೇಕು. ಬಟ್ಟೆ ಒಗೆಯೋದೆಲ್ಲ ಇನ್ನೊಂದು ಸ್ವಲ್ಪ ಸ್ಕೂಲ್ ಬಟ್ಟೆ ಇದ್ವಲ್ಲ, ಎಲ್ಲ ನೆನೆಸಿಟ್ಕೊಂಡಿದ್ದೆ. ತಿನ್ನಿಸ್ಬಿಡ್ತೀನಿ. ಅರ್ಧ ಬರ್ಧ ತಿಂದಿದ್ನಲ್ಲ, ಅದಕ್ಕೆ ತಿನ್ನಿಸ್ಬಿಟ್ಟು ಬೇರೆ ಕೆಲಸ ಮಾಡ್ಕೊತೀನಿ ಫ್ರೆಂಡ್ಸ್ ಈಗ. ಮತ್ತು ಆಲ್ಟ್ರೇಷನ್ನು ತಂದುಕೊಟ್ಟಿದ್ರು, ಅದನ್ನು ಮಾಡ್ಕೊಳಕ್ಕಾಗಿಲ್ಲ ನನಗೆ, ಟೈಮೇ ಸಾಕಾಗ್ತಿಲ್ಲ.
ಬೇಗ ಇವತ್ತು ಕೆಲಸ ಮುಗಿಸ್ಕೊಂಡು ಆರ್ಡ್ರನ್ನು ಮಾಡ್ಕೊಬೇಕು ಅಂತಿದ್ದೀನಿ. ಆದರೆ ಮಾಡ್ಕೊತೀನಿ, ಇಲ್ಲಾಂದರೆ ಸಂಜೆ ಮೇಲೆ ಮಾಡ್ಕೊತೀನಿ. ಅವರೇನು ಆಲ್ಟ್ರೇಷನ್ ಬಟ್ಟೆಗಳಲ್ವಾ, ಬೇಗ ಏನು ಕೇಳಲ್ಲ. ನನಗೆ ಯಾವಾಗ ಟೈಮ್ ಆಗುತ್ತೋ ಅವಾಗ ಸ್ಟಿಚ್ ಮಾಡಿಕೊಡ್ತೀನಿ. ಈಗ ನನ್ನ ಮಗನ ಕರ್ಕೊಂಬಂದು ಟಿಫನ್ ಮಾಡಿಸ್ಬಿಡ್ತೀನಿ. ಫ್ರೆಂಡ್ಸ್, ನನ್ನ ಮಗನಿಗೆ ಟಿಫನ್ ತಿನ್ನಿಸ್ಬಿಟ್ಟು ಬಟ್ಟೆಲ್ಲ ಒಗೆದು ಒಣಗಾಕ್ಬಿಟ್ಟೆ. ಮತ್ತು ಲಂಚ್ ಬಾಕ್ಸ್ಗಳೆಲ್ಲ ಕ್ಲೀನ್ ಮಾಡಿಟ್ಟೆ. ಬಟ್ಟೆ ಒಗೆದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಮಕ್ಳಿಗೂ ಸ್ನಾನ ಮಾಡಿಸಿ, ಅವರು ಈಗ ಆಚೆ ನನ್ನ ಮಗ ಆಟ ಆಡೋಕೆ ಹೋಗಿದ್ದಾನೆ. ಇವಳು ಏನೋ ಬರ್ಕೊಂತ ಇದ್ದಾಳೆ, ಹೋಮ್ವರ್ಕ್ ಏನೋ ಕೊಟ್ಟಿದ್ರೇನೋ ಬರ್ಕೊಂತ ಇದ್ದಾಳೆ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಏನೂ ಇಲ್ವಲ್ಲ, ಈಗ ಹೂವು ಬಂದಿದೆ, ಹೂವು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ಕೊಬೇಕು ನಾನು. ಇವ್ರಿಗೆ ಈಗ ತಿಂದರೆ ಹಾಕ್ಕೊಡ್ತೀನಿ, ಇಲ್ಲಾಂದರೆ ಮಕ್ಕಳಿಗೆ ಆಮೇಲೆ ಊಟ ಹಾಕ್ಕೊಡ್ತೀನಿ. ಅವರಪ್ಪ ಬಂದಾಗೆ ಊಟ ಮಾಡ್ಕೊತಾರೆ ಅವರು. ಸಂಡೇ ಅಲ್ವಾ, ಸ್ವಲ್ಪ ಎದ್ದಿದ್ದು ಲೇಟ್ ಅಲ್ವಾ, ಲೇಟಾಗಿ ತಿಂದಿದ್ರು. ಅದಕ್ಕೆ ಮಧ್ಯಾಹ್ನನೂ ಅವರಪ್ಪ ಬಂದಮೇಲೆ ತಿಂತೀನಿ ಅಂದರು. ಎಲ್ಲ ನಾನು ನನ್ನ ಮಗ ಗೇಟ್ ತೆಗೆದ್ಬಿಟ್ರೆ ಆಚೆ ಹುಡ್ಕೊಂಡು ಹೋಗ್ಬೇಕು. ಈಗ ಮಧ್ಯಾಹ್ನದ ಊಟ ಮುಗಿಸ್ಕೊಂಡ್ವಿ. ಬೆಳಗ್ಗೆನೆ ಮಾಡಿದ್ನಲ್ಲ ಪಲಾವ್, ಅದೇ ಇತ್ತಲ್ಲ, ಅದನ್ನೇ ಹಾಕ್ಕೊಟ್ಟೆ. ಅವರು ತಿನ್ಕೊಂಡು ಹೋದ್ರು ನಮ್ಮ ಹಸ್ಬೆಂಡೂ. ಮಕ್ಳಿಗೂ ಹಾಕ್ಕೊಟ್ಟೆ. ಮೊಸರಿತ್ತು, ಅದ್ರ ಜೊತೆಗೆ ಹಾಕ್ಕೊಂಡು ತಿಂದರು. ಊಟ ಮುಗಿಸ್ಕೊಂಡು ಹೂವು ಕಟ್ಕೊಂಡು ಕೂತ್ಕೊಂಡಿದ್ದೀನಿ. ಇವಾಗ ನನ್ನ ಮಗನ ಮಲಗಿಸ್ಬೇಕು. ಮೂರು ಜನನೂ ಈ ಥರ ಹಾಕ್ಕೊಂಡು ಮಲ್ಕೊಂಡು ಆಟ ಆಡ್ತಾಯಿದ್ದಾರೆ. ಅವರಿಬ್ಬರು ನಿದ್ದೆ ಮಾಡಿದ್ರು. ನನ್ನ ಮಗ ಈ ಥರ ನಿದ್ದೆ ಮಾಡಲ್ಲ, ಅವನಿಗೆ ತೊಟ್ಲಿಗೆ ಹಾಕಿದ್ರೆ ನಿದ್ದೆ ಮಾಡೋದು ಬೆಳಗ್ಗೆ ಟೈಮಲ್ಲಿ. ಅದಕ್ಕೆ ಈಗ ಅವನಿಗೆ ತೊಟ್ಲಿಗೆ ಹಾಕ್ಬಿಡ್ತೀನಿ, ಅವ್ನು ಮಲ್ಕೊಂತಾನೆ. ನಡಿ ಪಚ್ಕ ಮಗ. ಅಕ್ಕ ಅಂದರು ಮನೇಲಿದ್ದರೆ ಅವನಿಗೆ ಫುಲ್ ಆಟ, ಮಲ್ಕೊಳೋ ಕಡೆ ಜ್ಞಾನ ಆಗಲ್ಲ ಫ್ರೆಂಡ್ಸ್. ಅವನಿಗೆ ಆಟ ಆಡೋದೇ ಜಾಸ್ತಿ. ಅದಕ್ಕೆ ಇವಾಗ ಅವ್ನಿಗೆ ಮಲಗಿಸ್ಬೇಕು ಸ್ವಲ್ಪ ಹೊತ್ತು. ಅವ್ನು ಮಲಗಿಸ್ಬಿಟ್ಟು ಅವ್ನಿಗೆ ಹಾಲು ಕಾಯಿಸಿ ಇಡಬೇಕು. ನಡಿ ಪಾಚ. ನೀಕಲು ಇಬ್ರು ಮಲ್ಕೊಳ್ರಿ ಅಂದ್ಬಿಟ್ಟು ಸ್ವಲ್ಪ ತಾಸು ಕೊಟ್ಟೆ ಮಲ್ಕೊಳ್ಳಿ ಅಂದ್ಬಿಟ್ಟು, ಇಲ್ಲಾಂದರೆ ಬಿಸಿಲಲ್ಲಿ ಆಟ ಆಡೋಕೆ ಹೋಗ್ತಾರೆ. ಇವ್ನು ಇಲ್ಲಿ ಮಲಗಿಸಿದ್ರೆ ಮಲಗಲ್ಲ ಅವನು, ತೊಟ್ಲಿಗೆ ಹಾಕ್ಬಿಡ್ತೀನಿ ಇವಾಗ. ಮಲಗಿಸ್ಬಿಟ್ಟು ಮತ್ತೆ ಸಂಜೆಯಿಂದ ಲಾಕ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಈಗ ಸಂಜೆ ಆಗಿದೆ, ಮತ್ತೆ ಲಾಕ್ ಕಂಟಿನ್ಯೂ ಮಾಡಿಕೊಂಡೆ. ಮಕ್ಕಳೆಲ್ಲ ಮಲಗಿದ್ದವ್ರು ಎದ್ದರು. ಎದ್ಬಿಟ್ಟು ಎಲ್ಲ ಮೂರು ಜನ ಕೂತ್ಕೊಂಡು ಆಟ ಆಡ್ಕೊತ ಇದ್ದರು. ಸ್ನ್ಯಾಕ್ಸ್ ಏನಾನ ಮಾಡ್ಕೊಡೋಣ ಅಂದ್ಬಿಟ್ಟು ಮನೇಲಿ ಸಪ್ಪೆ ಪುರಿ ಇತ್ತು ಮನೇಲೇ, ಅದನ್ನೇ ಒಗ್ಗರಣೆ ಹಾಕ್ಬಿಟ್ಟು ಕೊಡೋಣ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲ.
ಈಗ ಈ ಥರ ಪುರಿನ ಎಲ್ಲ ಕ್ಲೀನ್ ಮಾಡಿ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಕಡಲೆ ಬೀಜ ಮತ್ತು ಅಚ್ಕಾರದ ಪುಡಿ, ಅರಿಶಿನ ಮತ್ತು ಉಪ್ಪು, ಕರಿಬೇವು ಕವರಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಕ್ಕೆ ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಬೇಕು. ಫ್ರೆಂಡ್ಸ್, ಈಗ ಎಣ್ಣೆ ಚೆನ್ನಾಗಿ ಕಾದಿದೆ, ಇದಕ್ಕೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿಬೇಕು. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಕಡಲೆಪುರಿ ಜೊತೆಲಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೀಗ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಹಾಕಿ ಅದು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಷ್ಟು ಬೇಕಂದರೆ ಹಾಕ್ಕೊಬೋದು, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಕಡಲೆಪುರಿ ಜೊತೆಲಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಈ ಥರ ಕಡಲೆಪಪ್ಪು ಹಾಕ್ಕೊತಾ ಇದ್ದೀನಿ, ಆಗಲೇ ತೋರಿಸಿಲ್ಲ. ಕಡಲೆಪಪ್ಪನ ಹಾಕ್ಕೊಬೇಕು. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಥರ ಕಡಲೆಪಪ್ಪು ಮತ್ತು ಕಡಲೆ ಬೀಜ ಎರಡು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಅಚ್ಚ ಖಾರದ ಪುಡಿ ಹಾಕ್ಕೊಬೇಕು. ನಾನು 1 ಸ್ಪೂನ್ ಹಾಕ್ಕೊತೀನಿ. ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದನ್ನ ಈಗ ಚೆನ್ನಾಗಿ ಫ್ರೈ ಮಾಡಿಕೊಂಡು 1-2 ನಿಮಿಷ ಫ್ರೈ ಮಾಡಿದ್ರೆ ಸಾಕಾಗುತ್ತೆ, ಇಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ. ಕಡಿಮೆ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು ಇದನ್ನು. ಇದಕ್ಕೀಗ ಕ್ಲೀನ್ ಮಾಡಿ ಇಟ್ಕೊಂಡಿರೋಂಥ ಕಡಲೆಪುರಿ ಹಾಕ್ಕೊತಾ ಇದ್ದೀನಿ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ನಿಧಾನಕ್ಕೆ. ಇದ್ರ ಜೊತೆಗೆ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ರುಚಿಗೆ ನೋಡಿಕೊಂಡು ಹಾಕ್ಕೊಬೋದು ಎಷ್ಟು ಬೇಕು ಅಂತ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನು. ಇದನ್ನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಬೇಕಾದರೆ ನೀವು ಸಕ್ಕರೆನ ಒಂದು ಸ್ವಲ್ಪ ಪೌಡ್ರ್ ಮಾಡಿ ಹಾಕ್ಕೊಬೋದು, ಮಕ್ಳಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಈ ಪುರಿನ ನೀವು ಎಲ್ಲಾದರೂ ಟ್ರಿಪ್ಗೆ ಮತ್ತು ಆಚೆ ಊರುಗಳಿಗೆ ಹೋದಾಗ ಮಾಡ್ಕೊಂಡು ತಗೊಂಡೋಗ್ಬೋದು. ಟೈಮ್ ಪಾಸ್ಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಆಚೆ ಕಡೆ ತಗೊಂಡು ತಿನ್ನೋದಕ್ಕೆ ಆಗಲ್ಲ ಅನ್ನೋರು ಈ ಥರ ಮಾಡಿ ತಗೊಂಡೋಗ್ಬೋದು. ಇದು ಇವಾಗ ರೆಡಿಯಾಗಿದೆ. ಇದನ್ನು ಮಕ್ಕಳಿಗೆಲ್ಲ ಹಾಕ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಇದನ್ನು ಒಂದು ಕಂಟೈನರ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಎಷ್ಟು ದಿನ ಬೇಕಾದರೂ ತಿನ್ಬೋದು, ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಗಾಳಿ ಆಡಬಾರ್ದು. ಗಾಳಿ ಆಡ್ದಿರೋ ಕಡೆ ಬಾಕ್ಸ್ಗೆ ಕ್ಯಾಪಾಗಿ ಕ್ಲೀನಾಗಿ ಮುಚ್ಚಿಟ್ಬಿಟ್ರೆ ಒಂದು ತಿಂಗಳು 2 ತಿಂಗಳಾದರೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸಂಜೆ ಟೈಮು ಕಾಫಿ ಜೊತೆಯಲ್ಲೆಲ್ಲ ತಿನ್ಬೋದು, ಕರಮ್ ಕರಮ್ ಅಂತ ಬರುತ್ತೆ. ಚೆನ್ನಾಗಾಗಿದೆ.
ಅಕ್ಕಿ ಅಕ್ಕಿ ಕೊಡುವ ಅಕ್ಕಿ ಅಕ್ಕಿ.
ತಿಂತೀಯಾ? ಫ್ರೆಂಡ್ಸ್, ಮಕ್ಳಿಗೆಲ್ಲ ಹಾಕ್ಕೊಟ್ಟಿದ್ದೀನಿ. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ನಮ್ಮನೆ ಮಕ್ಳಿಗೆ ಮನೇಲೇ ಏನಾದರೂ ಮಾಡಿಕೊಡ್ತಿದ್ರೆ ಇಷ್ಟ ಅವ್ರಿಗೆ. ಅದಕ್ಕೆ ಮನೇಲಿ ಏನಾದರೂ ಮಾಡ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು.
ಏನಕ್ಕೆ?
ಏನು ಅಡುಗೆ ಏನು ಬೇಕು?
ಚಪಾತಿ.
ಚಪಾತಿ. ನನ್ನ ಮಗಂಗೆ ಚಪಾತಿ ಅಂದರೆ ಇಷ್ಟ ಅಲ್ವಾ, ಡೈಲಿ ಮಾಡಿಕೊಟ್ರು ತಿಂತಾನೆ.
ಚಪಾತಿ.
ಬೇಸಿಗೆ ಟೈಮಲ್ಲಿ ಜಾಸ್ತಿ ಚಪಾತಿನೂ ತಿನ್ನಬಾರ್ದು, ಹೀಟ್ ಆಗಿಬಿಡುತ್ತೆ ಅಂದ್ಬಿಟ್ಟು
ಚಪಾತಿ.
ಜಾಸ್ತಿ ಮಾಡಿಕೊಡಲ್ಲ. ವಾರಕ್ಕೊಂದಿನ 2 ದಿನ ಆ ಥರ ಮಾಡಿಕೊಡ್ತೀನಿ. ಪಪ್ಪು
ಸುಮ್ಮನೆ ಕೊಡು ಅದ್ನೇ.
ಇವಳಿಗೆ ಖಾರ ಪುರಿ ಬೇಡ ಅಂದ್ಬಿಟ್ಟು ಪ್ಲೈನ್ ಪುರಿನೇ ಹಾಕ್ಕೊಂಡು ತಿಂತಾ ಇದ್ದಾಳೆ. ಸರಿ ಫ್ರೆಂಡ್ಸ್, ಈಗ ಫ್ರೆಂಡ್ಸು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವಾಗ. ಎಲ್ಲಿ ಬಿಡಮ್ಮ, ಮುದ್ದೆಗೆ ಇಟ್ಕೊಂಡಿದ್ದೀನಿ. ಸಾಂಬಾರು ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೇ ಮುದ್ದೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮುದ್ದೆಗೆ ಇಟ್ಕೊಂಡೆ. ಅಡುಗೆ ಮನೆಯೆಲ್ಲ ಫಸ್ಟ್ ಕ್ಲೀನ್ ಮಾಡಿಕೊಂಡು ಮುದ್ದೆ ಮಾಡೋಕೆ ಇಟ್ಕೊಂಡಿದ್ದೀನಿ. ಸಾಂಬಾರಿತ್ತು, ಸೊಪ್ಪು ಸಾಂಬಾರು, ಅದಕ್ಕೆ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮುದ್ದೆಗೆ ಇಟ್ಕೊಂಡು ಹಂಗೆ ಸ್ವಲ್ಪ ರೈಸು ಮಾಡಿಕೊಂಡೆ. ಮೊಟ್ಟೆ ಬೇಯ್ಸೋಕೆ ಹಾಕ್ಕೊಂಡಿದ್ದೀನಿ. ಇವತ್ತು ಸಂಡೇ, ಏನು ಸ್ಪೆಷಲ್ ಮಾಡಲಿಲ್ಲ, ಅದಕ್ಕೆ ಮೊಟ್ಟೆನಾದರೂ ಬೇಯಿಸ್ಕೊಟ್ಬಿಡೋಣ ಮಕ್ಕಳಿಗೆ ಅಂದ್ಬಿಟ್ಟು ತರಿಸ್ಬಿಟ್ಟು ಬೇಯಕ್ಕೆ ಹಾಕ್ಕೊಂಡಿದ್ದೀನಿ. ಅದು ಬೇಯಿಸ್ಬಿಟ್ಟು ಮಕ್ಳಿಗೆ ಕೊಟ್ಬಿಡ್ತೀನಿ. ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ. ಬರೀ ಮೊಟ್ಟೆ ತಿಂದರೆ ಸಪ್ಪೆ ಸಪ್ಪೆ ಇರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಚೂರು ಉಪ್ಪು ಹಾಕ್ಬಿಟ್ಟು ಕೊಟ್ಟರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಹಸ್ಬೆಂಡು ಬಂದಿಲ್ಲ.
ಹಾಯ್, ನನ್ನ ಮಗನಿಗೆ ಹಸಿಟ್ಟುಗಳಂದರೆ ಇಷ್ಟ ತಿನ್ನೋದಕ್ಕೆ. ಹಸಿಟ್ಟದ ಬಕೆಟ್ ಯಾವ್ದು ಸಿಕ್ಕಿದ್ರು ಎಳ್ಕೊಂಡು ಹೊಡೋಗ್ಬಿಡ್ತಾನೆ. ನಾವು ಹುಷಾರಾಗಿ ಟೈಟಾಗಿ ಹಾಕಿಡ್ಬೇಕು ನೋಡಿ. ಬೇಡ ಬಿಡು, ಎತ್ಕೊಂಡು. ಅದಕ್ಕೆ ಬಕೆಟ್ಗಳನ್ನೆಲ್ಲ ನಾನು ಟೈಟಾಗಿ ಹಾಕಿ ಇಟ್ಬಿಡ್ತಾನೆ. ನನ್ನ ಮಗ ಗೊತ್ತಲ್ಲ ತೀಟೆ, ಎಲ್ಲ ಎಳ್ದ್ಬಿಟ್ಟು ಎಳ್ದ್ಬಿಟ್ಟು ಬಿಸಾಕ್ಬಿಡ್ತಾನೆ. ಇವರಿಬ್ರು ಕೂತ್ಕೊಂಡು ಆಟ ಆಡ್ಕೊತಾ ಇದ್ರು. ಬೇಗ ಬೇಗ ಹೂವು ಕಟ್ಕೊಂಡು ಕಟ್ ಮುಗಿಸ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡೆ. ಹೂವು ಕಟ್ಟೋದು ಕೆಲಸ ಮಾಡ್ಕೊಳ್ಳೋದು ಹಿಂದೆ ಒಂದೇ ಸಮ ಕೂತ್ಕೊಂಡು ಕಟ್ಟಲ್ಲ ನಾನು. ಮನೆ ಕೆಲಸ ಸ್ವಲ್ಪ ಮಾಡ್ಕೊಂಡು ಮಾಡಿಕೊಂಡು ಹೂವು ಕಟ್ಕೊತೀನಿ. ಒಂದೇ ಸಮ ಕೂತ್ಕೊಂಡು ಕಟ್ಟೋಕ್ಕಾಗಲ್ಲ ಫ್ರೆಂಡ್ಸ್, ಸೊಂಟ ನೋವು ಬಂದ್ಬಿಡುತ್ತಲ್ವ, ಅದಕ್ಕೇ ಸ್ವಲ್ಪ ಹೊತ್ತು ಗ್ಯಾಪ್ ಇಟ್ಟು ಮನೆ ಕೆಲಸ ಏನಾನ ಇದ್ದರೆ ಅದನ್ನು ಮಾಡಿಕೊಂಡು ಹೂವು ಕಟ್ಕೊತೀನಿ.
ಬಾಯ್ ಬಾಯ್ ಸಾ ಬಾಯ್ ಬಾಯ್. ಇರು ಇರು, ನಾನು ಬರ್ತೀನಿ.
ನನ್ನ ಮಗನ ಸ್ಕೂಲ್ಗೆ ಹಾಕೋರ್ಗು ಬೇರೆ ಎಲ್ಲಿ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಆದ್ರೂ ಹಾಫ್ ಡೇಗೆ ಬಿಟ್ಬಿಡ್ತಾರಲ್ಲ, ಹಾಫ್ ಡೇಗೆ ಎಲ್ಲಿ ಕೆಲಸಗಳು ಸಿಗಲ್ಲ. ಅದಕ್ಕೆ ಮನೇಲೇ ಇವ್ನು 1ನೇ ಕ್ಲಾಸ್ 2ನೇ ಕ್ಲಾಸ್ ಹೋಗೋರ್ಗು ಮನೇಲೇ ಏನಾದರೂ ಕೆಲಸ ಮಾಡ್ಕೊಳ್ಳೋದು.
ಏಯ್ ಏಯ್.
ಯೂಟ್ಯೂಬ್ ಸ್ಟಾರ್ಟ್ ಮಾಡಿಕೊಂಡೆ, ಎಲ್ಲ ಚಾನಲ್ ಚೆನ್ನಾಗಿ ಕ್ಲಿಕ್ ಆದರೆ ನಮ್ಮ ಚಾನಲ್ಲು ನನಗೂ ಎಲ್ಪ್ ಆಗುತ್ತೆ. ಎಲ್ಲರ ಸಪೋರ್ಟ್ ಇರ್ಬೇಕು, ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಚಾನಲ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮುದ್ದೆ ಎಲ್ಲ ಮಾಡಿ ನಾನು ಊಟಕ್ಕೆ ಹಾಕ್ಕೊಂಡೆ, ಮಕ್ಳಿಗೂ ಹಾಕ್ಕೊಟ್ಟಿದ್ದೀನಿ, ಅವರು ತಿಂತಾವ್ರೆ. ನಮ್ಮ ಯಜಮಾನ್ರು ಬಂದರು, ಅವ್ರಿಗೂ ಹಾಕ್ಕೊಟ್ಟೆ. ನನ್ನ ಮಗನಿಗೆ ಬೇಯಿಸಿರೋ ಮೊಟ್ಟೆ ಅಂದರೆ ಇಷ್ಟ, ಆದರೆ ಒಳಗಡೆ ಇರೋನಾರು ತಿನ್ನಲ್ಲ, ಸೈಡಲ್ಲಿ ಇಟ್ಬಿಡ್ತಾನೆ. ಇದು ಹಾಕ್ಕೊಟ್ಟು ಅವರೆಲ್ಲ ಊಟ ಮಾಡ್ಕೊತವ್ರೆ, ವಾಪಸ್ ಕೊಡ್ತಾವನೆ. ತಿನ್ನಲ್ಲ, ಹೂವು ತಿನ್ನು. ಅವರಿಬ್ರಿಗೂ ರೈಸ್ ಹಾಕ್ಕೊಟ್ಟೆ, ದೊಡ್ಡ ಮಗ್ಳಿಗೆ ಮಾತ್ರ ಮುದ್ದೆ ಹಾಕ್ಕೊಟ್ಟಿದ್ದೀನಿ, ಮುದ್ದೆ ತಿಂತಾಳೆ. ಇವರಿಬ್ಬರು ಆಟ ಹಿಡಿತಾರೆ, ಅದಕ್ಕೆ ಅವರಿಬ್ಬರಿಗೆ ಅಂದ್ಬಿಟ್ಟು ರೈಸ್ ಮಾಡ್ಕೊಂಡಿದ್ದೆ. ಈಗ ನಾನು ಊಟ ಮುಗಿಸ್ಕೋಬೇಕು. ಊಟ ಮುಗಿಸ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ನನ್ನ ಮಗಂಗೆ ಹಾಲೆಲ್ಲ ಕಾಯಿಸಿ ಇಟ್ಕೊಂಡೆ. ಅವನು ಮತ್ತೆ ಈಗ ಒಂದು ಬಾಟ್ಲು ಹಾಲು ಕುಡಿದ್ಬಿಟ್ಟೆ ಮತ್ತೆ ಮಲ್ಗೋದವನು. ಊಟ ಮಾಡಿದ್ರೂ ಹಾಲು ಕುಡಿತಾನೆ. ಹಾಲು ಕುಡಿದ್ರೆ ಒಳ್ಳೇದು, ಮಕ್ಕಳು ಕುಡಿಬೇಕು. ಅಂದರೆ ನಾನು ಜಾಸ್ತಿ ಹೊತ್ತು ಕೊಡಲ್ಲ ಡೇ ಟೈಮಲ್ಲಿ, ಒಂದು ಟೈಮು ಸಂಜೆ ಒಂದು ಟೈಮು, ಬೆಳಗ್ಗೆ ಒಂದು ಟೈಮ್ ಕೊಡ್ತೀನಿ, ಊಟನೇ ಮಾಡಿಸ್ತೀನಿ. ಈಗ ಅವ್ರಪ್ಪನ ಹತ್ರ ಹಾಲು ಹಾಕ್ಸ್ಕೊಂಡು ಕುಡಿಯೋಕೆ ಹೋಗಿದ್ದಾನೆ ಬಾಟ್ಲಿಗೆ. ಗ್ಲಾಸಲ್ಲಿ ಟ್ರೈ ಮಾಡ್ತಾಯಿದ್ದೀನಿ, ಕುಡಿತಾ ಇಲ್ಲ. ಅದಕ್ಕೆ ಒಂದು ಪೈಪ್ ಇರೋದು ಒಂದು ಬಾಟ್ಲು ತಂದು ಕೊಡಬೇಕು, ಅದರಲ್ಲಿ ಏನನ್ನ ಕುಡಿತಾನ ನೋಡಬೇಕು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.